ನಮಸ್ಕಾರ. ಇವತ್ತು ಯಾದಗಿರಿ ಜಿಲ್ಲೆಯ ಏನು ಗುರುಮಠಕಲ್ಲ ತಾಲೂಕಿನಲ್ಲಿ ಇರ್ತಕ್ಕಂಥ ಒಂದು ಚಿಂತನಹಳ್ಳಿ ಅನ್ನುವಂತ ಒಂದು ಪುಟ್ಟ ಗ್ರಾಮದಲ್ಲಿ ಇವತ್ತಿನ ದಿವಸ ನಾವಿದ್ದೇವೆ. ಇವತ್ತಿನ ದಿವಸ ಸಾಕ್ಷಾತ್ ಶಿವನ ಸ್ವರೂಪವಾಗಿರ್ತಕ್ಕಂಥ ಈ ಒಂದು ಸ್ಥಳದಲ್ಲಿ ಸಾವಿರಾರು ಜನ ಭಕ್ತರಿಗೆ ಇವತ್ತಿನ ದಿವಸ ಒಳಗಡೆ ದೇವರು ಕಾಣ್ತಾನೆ, ಮೇಲಿಂದ ನೀರನ್ನು ಬೀಳುತ್ತೆ ಅನ್ನುವಂಥದ್ದು ಬಹಳಷ್ಟು ವಿಸ್ಮಯಕಾರಿಯಾಗಿರ್ತಕ್ಕಂಥ ವಿಷಯ. ಯಾಕಂತ ಹೇಳಿದ್ರೆ ಈ ಒಂದು ಸ್ಥಳಕ್ಕೆ ಸಾವಿರಾರು ಭಕ್ತರು ಒಂದು ದಟ್ಟವಾಗಿರ್ತಕ್ಕಂಥ ಅರಣ್ಯ ಭೂಮಿಯಲ್ಲಿ ಇರ್ತಕ್ಕಂಥ ಒಂದು ಈ ಒಂದು ಸ್ಥಳಕ್ಕೆ ದಿನಾಲು ಸಾವಿರಾರು ಭಕ್ತರು ಬಂದು ದರ್ಶನ ಆಶೀರ್ವಾದವನ್ನು ತೆಗೆದುಕೊಂಡು ಹೋಗ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಇವತ್ತಿನ ದಿವಸ ನಾವು ಕೆಲವೊಂದು ಸಾರ್ವಜನಿಕರಿಗೆ ಪ್ರಶ್ನೆ ಮಾಡಿದಾಗ ನಮ್ಗೆ ಇಂಥ ಒಂದು ಈ ನೀರನ್ನ ಎಲ್ಲಿ ಬರುತ್ತದೆ ಅನ್ನುವಂಥದ್ದು ನಮಗೂ ಕೂಡ ಗೊತ್ತಿಲ್ಲ ಸರ್. ಈ ಬಹಳಷ್ಟು ವಿಸ್ಮಯಕಾರಿಯಾಗಿರ್ತಕ್ಕಂಥ ಘಟನೆ ಅನ್ನುವಂಥದ್ದು ಇವತ್ತಿನ ದಿವಸ ತಾವು ಈ ಕ್ಯಾಮ್ರಾದಲ್ಲಿ ನೋಡ್ಬೋದು. ಇವತ್ತಿನ ದಿವಸ ಏನಂತ ಹೇಳಿದ್ರೆ ಇವತ್ತಿನ ದಿವಸ ಏನು ಈ ಗಂಗಾ ಮಾತೆಯನ್ನು ಹೇಗೆ ಹರಿದು ಬರ್ತಾಳೆ ಅನ್ನುವಂಥದ್ದು ಇವತ್ತಿನ ದಿವಸ ಇಲ್ಲಿ ಗಮನಿಸಬಹುದು. ಇವತ್ತಿನ ದಿವಸ ಯಾಕಂತ ಹೇಳಿದ್ರೆ ಇವತ್ತು ಈ ಏನು ಗಂಗಾ ಮಾತೆ ಹರಿದು ಬರ್ತಕ್ಕಂಥ ಈ ಒಂದು ಸ್ಥಳದಲ್ಲಿ ಒಂದು ವಿಸ್ಮಯ ಆಗಿರ್ತಕ್ಕಂಥ ಒಂದು ದೇವರ ಒಂದು ಸ್ವರೂಪವಾಗಿರ್ತಕ್ಕಂಥ ಒಬ್ಬ ಶಿವ ಏನು ಈ ಕಲ್ಲಿನ ಕೆಳಗಡೆ ಏನು ನೆಲೆಸಿರ್ತಾನೆ. ಈ ಸ್ಥಳದಲ್ಲಿ ಇರ್ತಕ್ಕಂಥ ತಾವು ಇಲ್ಲಿ ಗಮನಿಸಬಹುದು, ತಾವು ಇಲ್ಲಿ ಕ್ಯಾಮ್ರಾದಲ್ಲಿ ಗಮನಿಸಬಹುದು. ಇಲ್ಲಿ ಗಮನಿಸಿ, ಯಾಕಂತ ಹೇಳಿದ್ರೆ ಇಂಥ ಒಂದು ಸ್ಥಳ ಇವತ್ತಿನ ದಿವಸ ಈ ಒಂದು ಕಲಿಯುಗದಲ್ಲಿ ಏನು ಕಾಣ್ತಾ ಇದೆ ತಮ್ಗೆ ಇಲ್ಲಿ ಗಮನಿಸಬಹುದು. ಏನು ಒಳಗಡೆ ಇಂಥ ಒಂದು ಸ್ಥಳ ನೀವೊಮ್ಮೆ ಭೇಟಿ ಕೊಟ್ಟು ಈ ಒಂದು ಪವಿತ್ರವಾಗಿರ್ತಕ್ಕಂಥ ಸನ್ನಿಧಿಗೆ ಒಮ್ಮೆ ಭೇಟಿ ಕೊಟ್ರೆ ಖಂಡಿತವಾಗಿಯೂ ಏನು ಇಲ್ಲಿ ವಿಸ್ಮಯ ಘಟನೆ ಆಗಿರ್ತದೆ ಅನ್ನುವಂಥದ್ದು ತಾವೆಲ್ಲ ಕೂಡ ಗಮನಿಸಬಹುದು. ಯಾಕಂತ ಹೇಳಿದ್ರೆ ಸಾವಿರಾರು ಭಕ್ತರು ಇವತ್ತಿನ ದಿವಸ ಇಂಥ ಒಂದು ಸ್ಥಳಕ್ಕೆ ಬಂದು ಇಂಥ ಒಂದು ದಟ್ಟವಾಗಿರ್ತಕ್ಕಂಥ ಒಂದು ಅರಣ್ಯ ಭೂಮಿಯಲ್ಲಿರ್ತಕ್ಕಂಥ ಈ ಏನು ಗಂಗಾ ಮಾತೆಯನ್ನ ಹೇಗೆ ಮೇಲೆ ಹರಿತಾಳೆ, ಕೆಳಗಡೆ ಒಂದು ಪೂಜೆ ಏನಾಗ್ತದೆ. ಪೂಜೆ ಅಂತ ಹೇಳಿದ್ರೆ ಇವತ್ತಿನ ದಿವಸ ಏನು ಈ ನೀರಲ್ಲಿ ಹೋಗಿ ಪೂಜೆ ಮಾಡಿ ಒಳಗಡೆ ಏನು ಒಬ್ಬ ಶಿವನ ಸ್ವರೂಪ ಇರ್ತಕ್ಕಂಥ. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಸರ್ ಈಗ ಇಲ್ಲಿ ಏನು ವಿಶೇಷತೆ ಸರ್?
ಕೇಸ್ ಅಂದ್ರೆ ಏನ್ರಿ, ಹಿಂದಿಲು ಕಾಲಾನ ಕಾಲಿಂದ ಬಂದಂಥದ್ದು ಇವರು ಗವಿ ಸಿದ್ಧಲಿಂಗೇಶ್ವರ ಅಂತ. ಇದು ಯಾದಗಿರಿ ತಾಲೂಕು ಗುರುಮಿಟ್ಕಲ್ ಡಿಸ್ಟಿಕ್ಕು, ಕಂದಕೂರು ಪಕ್ಕ ಚಿಂತನಹಳ್ಳಿ ಗ್ರಾಮ ಅಂತ ಅಲ್ಲಿ. ಇದು ಅರಣ್ಯ ಪ್ರದೇಶದಲ್ಲಿ ಅದ್ರಿ ಇದು. ಇದರ ಮಾಹಿತಿ ಏನಂಬೋದು ಭಾರಿ ಇತಿಹಾಸ ಅದಂತ್ರಿ ಇದು, ನಮಗಷ್ಟು ಐಡಿಯಾ ಇಲ್ಲ. ಹ್ಮ್
ಈಗ ತಾವು ಕೂಡ ಎಷ್ಟು ದಿವಸಗಳಿಂದ ಬರ್ತಾ ಇದ್ರಿ ಸರ್ ಇಲ್ಲಿ?
ಈಗ ನಾವು ಕನಿಷ್ಠ ಅಂತಂದ್ರೆ ಈಗ ಇಪ್ಪತ್ತು ಇಪ್ಪತ್ತೈದು ವರ್ಷ ನೋಡ್ಕೊಂತ ಬರಕತ್ತೀವ್ರಿ ನಾವು.
ಹ್ಮ್ ತಮ್ಗೆ ಏನೆಲ್ಲ ವಿಸ್ಮಯ ಘಟನೆ ಇದೆ ಸರ್ ಇಲ್ಲಿ?
ಇಲ್ಲಿ ನೋಡ್ತಕ್ಕಂಥ ಅದ್ರಿ ಎಲ್ಲ ಕಾರ್ಯಕ್ರಮಗಳು ಎಲ್ಲ ಬಂದಂಥವ್ರಿಗೆ ಎಲ್ಲ ಭಕ್ತಾದಿಗಳು ಒಳ್ಳೇದಾದ್ರಿ ಇಲ್ಲಿ.
ಹ್ಮ್ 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 ಓಕೆ ಸರ್.
ಹಾ, ಯಾಕಂದ್ರೆ ಗಂಗಾ ಎಲ್ಲಿಂದ ಬರ್ತಾವಂತ ಯಾರಿಗೂ ತಿಳಿದಿಲ್ಲ. ಯಾವುದೇ ಒಂದು ಅವರಿಗೆ ರೋಗ ರುಜಿ ಏನಾದ್ರೂ ಇಲ್ಲಿ ಬಂದು ಸ್ನಾನ ಮಾಡಿ ಮಡಿಬಟ್ಟಿಲಿ ಯಾರ್ಯಾವ ಅಲ್ಲಿ ಗುಡಿ ಒಳಗೆ ಹೋಗಿ ದರ್ಶನ ತಗೋಬೇಕಾದ್ರೆ ಮಡಿಬಟ್ಟಿಲಿ ಹೋಗ್ಬೇಕ್ರಿ.
ತಮ್ಮ ಹೆಸರು ಸರ್?
ತಮ್ಮ ಹೆಸರು ವೀರಭದ್ರಯ್ಯ ಸ್ವಾಮಿ ಹಿರೇಮಠ, ರಾಮಸಂದ್ರ.
ಯಾವ ಊರು ಸರ್ ತಮ್ಮದು?
ಇಲ್ಲಿ ಏನು ವಿಸ್ಮಯ ಘಟನೆ ಇದೆ ರೀ?
ಇಲ್ಲಿ ಮಹಾತ್ಮ ಗವಿಸಿದ್ಧಲಿಂಗೇಶ್ವರ ಅನುಷ್ಠಾನ ಮಾಡಿದಂಥ ಸ್ಥಳ ಇಲ್ಲಿ.
ಹ್ಞೂ.
ಇಲ್ಲಿ ಒಳಗಡೆ ಅನುಷ್ಠಾನ ಮಾಡಿ ಒಳಗಡೆ ಐಕ್ಯರಾದಂಥ ಸ್ಥಳ ಅವರು.
ಓಕೆ.
ಅವ್ರ ಮೂಲ ಸ್ಥಳ ಒಣಗುಂಟಿ.
ಹೌದು ಹ್ಞೂ.
ಶಾಬಾದ್ ಬಲ್ಲಿ ಒಣಗುಂಟಿ. ಅಲ್ಲಿಂದ ಬಂದು ಗಾಜರಕೋಟೆಯಲ್ಲಿ ನೆಲೆಸಿದ್ರು ಅವರು. ಅಲ್ಲಿ ದನಗಳು ಕಾಯ್ತಿದ್ರು. ಆ ಸಂದರ್ಭದಾಗ ಹೀಗೆ ದನಗಳು ಕಾಯ್ಕೊಂಡು ಕಾಯ್ಕೊಂಡು ಬಂದು ಒಂದೊಂದು ಪವಾಡಗಳು ಸೃಷ್ಟಿ ಮಾಡಿದ್ರು ಅವರು. ಪವಾಡಗಳು ಸೃಷ್ಟಿ ಮಾಡಿ ಇಲ್ಲೇ ಬಂದು ಅನುಷ್ಠಾನ ಮಾಡಿ ಐಕ್ಯ ಆದಂಥ ಸ್ಥಳ ಇದು. ಹಾಗೆ ಪ್ರತಿನಿತ್ಯ ಯಾವಾಗಲೂ ಕೂಡ ಮುನ್ನೂರ ಅರವತ್ತೈದು ದಿವಸ ಕೂಡ ಯಾವಾಗಲೂ ಕೂಡ ನೀರು ಬರ್ತಾನೆ ಇರ್ತವೆ.
ಇದು ಯಾ ಹೌದಾ, ಸರಿ ಗುರುಗಳೇ. ದ ಇದು ಯಾವ ಯಾವ ಜಿಲ್ಲೆ ಅಂತ ಹೇಳಿದ್ರೆ ಯಾದಗಿರಿ ಜಿಲ್ಲೆ.
ಯಾದಗಿರಿ ಜಿಲ್ಲೆ ಗುರುಮಠಕಲ್ ತಾಲೂಕು ಸ್ವಾಮಿ.
ಓಕೆ ಓಕೆ.
ಹ್ಞೂ, ತಮ್ಮ ಹೆಸರು ರಾಜಣ್ಣ ಸ್ವಾಮಿ.
ತಮ್ಮ ಹೆಸರು ಗುರುಗಳೇ? ಓಕೆ.